ದೇಶದ ಆರ್ಥಿಕತೆ ಬಲಿಷ್ಠಗೊಳ್ಳಬೇಕಾದರೆ ಗ್ರಾಮೀಣ ಪ್ರದೇಶದ ಆರ್ಥಿಕತೆ ಸುಧಾರಣೆ ಕಾಣಬೇಕಾಗಿದ್ದು, ಹಳ್ಳಿಗಳಲ್ಲಿ ಕಲಿತ ಯುವಕರು ವಿದೇಶಕ್ಕೆ ಓಡಿದರೆ ದೇಶವನ್ನು ಬೆಳೆಸುವವರು ಯಾರು ಎಂಬ ಪ್ರಶ್ನೆ ಹುಟ್ಟಿಕೊಳ್ಳುತ್ತದೆ ಎಂದು ಅಣ್ಣಾಮಲೈ ಹೇಳಿದರು. ಅವರು ಶ್ರೀರಾಮ ವಿದ್ಯಾಕೇಂದ್ರ ಕಲ್ಲಡ್ಕ, ಶ್ರೀರಾಮ ಪ್ರಥಮ ದರ್ಜೆ ಮಹಾವಿದ್ಯಾಲಯ ಕಲ್ಲಡ್ಕ ಇವರ ವತಿಯಿಂದ ಶ್ರೀರಾಮ ಪದವಿ ಪೂರ್ವ ಕಾಲೇಜಿನ ಆಜಾದ್ ಭವನದಲ್ಲಿ ನಡೆದ ಪ್ರಚಲಿತ ಭಾರತ ಸತ್ಯ-ಮಿಥ್ಯೆ ರಾಷ್ಟ್ರೀಯ ವಿಚಾರ ಸಂಕಿರಣ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಕಲ್ಲಡ್ಕ ಡಾಕ್ಟರ್ ಪ್ರಭಾಕರ್ ಭಟ್ ಅವರು ಶಿಕ್ಷಣ ವ್ಯವಸ್ಥೆಯಲ್ಲಿನ ಬದಲಾವಣೆ ತರಲು ಮಾಡಿದ ಪ್ರಯತ್ನದಲ್ಲಿ ಗೆದ್ದು ತೋರಿಸಿದ್ದಾರೆ. ರಾಷ್ಟ್ರೀಯ ವಿಚಾರಧಾರೆಗಳ ಶಿಕ್ಷಣ ಪಡೆದ ವಿದ್ಯಾರ್ಥಿ ಸಮುದಾಯವನ್ನು ದೇಶಕ್ಕೆ ಕೊಡುಗೆಯಾಗಿ ನೀಡಿದ್ದು ಮೌಲ್ಯಯುತವಾದದ್ದು ಎಂದು ಹೇಳಿದರು.
ನಾನು ಇತ್ತೀಚೆಗೆ ಬೈಲ್ಕೊಪ್ಪಕ್ಕೆ ಹೋಗಿದ್ದೆ, ಕುಶಾಲನಗರದ ಪಕ್ಕದಲ್ಲಿ. ಅಲ್ಲಿ
Who is Veera Shivaji? Is he just a king? Is he just a rebel? Is he just a warrior king? Now, history books, when you read it, Veera Shivaji is characterized as multiple names. He is a rebel. He is a mountain rebel. He is a warrior king. Every time he was fighting, fighting and fighting. He was born in 1630, died in 1680, 50.
ಆಗ ಅವನು ಅವರ ಸಹಕಾರಿಗಳ ಹತ್ರ ಒಂದು ಲೋಟ ಹಾಲು ತಗೊಂಡು ಬನ್ನಿ ಅಂತ ಹೇಳ್ತಾನೆ. ಹಾಲು ತಂದಾಗ ಇವನು ಜೇಬಿನಲ್ಲಿ ಸಕ್ಕರೆ ಇತ್ತು, ಆ ಸಕ್ಕರೆಯನ್ನು ಅದಕ್ಕೆ ಹಾಕಿದ, ಸ್ವಲ್ಪ ಕಲರಿಸಿದ. ಆಮೇಲೆ ರಾಜನ ಹತ್ರ ಕೇಳಿದಂತೆ, ನಾನು ಸಕ್ಕರೆಯನ್ನು ಹಾಕಿದ್ರಿಂದ ಹಾಲು ಚೆಲ್ಲಿ ಹೋಯ್ತಾ? ಇಲ್ಲಲ್ಲ. ಈಗ ಆ ಸಕ್ಕರೆಯನ್ನು ಗುರುತು ಮಾಡಲಿಕ್ಕೆ ಆಗುತ್ತಾ? ಆಗಲ್ಲ. ಹಾಗೇ ನಾವು ಇರ್ತೇವೆ ನಿಮ್ಮ ಜೊತೆಯಲ್ಲಿ ಅಂತ.